ಮೂರು ಗೆ ಸ್ವಾಗತ. ಸಾವಿರ ವೈಫಲ್ಯಗಳು, ಅವರು ಆ ಕನಸನ್ನು ಭೌತಿಕವಾಗಿ ಸಾಕಾರಗೊಳಿಸುವವರೆಗೂ ನಿಂತರು. ಪ್ರಾಯೋಗಿಕ ಕನಸುಗಾರರು ಬಿಡುವುದಿಲ್ಲ. ವೇಲನ್ ಸಿಗಾರ್ ಅಂಗಡಿಗಳ ಸರಪಳಿಯ ಕನಸು ಕಂಡನು, ತನ್ನ ಕನಸನ್ನು ಕಾರ್ಯರೂಪಕ್ಕೆ ತಂದನು ಮತ್ತು ಈಗ ಯುನೈಟೆಡ್ ಸಿಗಾರ್ ಸ್ಟೋರ್ಸ್ ಅಮೆರಿಕಾದಲ್ಲಿ ಅತ್ಯುತ್ತಮ ಮೂಲೆಗಳನ್ನು ಆಕ್ರಮಿಸಿಕೊಂಡಿದೆ. ಲಿಂಕನ್ ಕಪ್ಪು ಗುಲಾಮರಿಗೆ ಸ್ವಾತಂತ್ರ್ಯದ ಕನಸು ಕಂಡರು, ಅವರ ಕನಸನ್ನು ಕಾರ್ಯರೂಪಕ್ಕೆ ತಂದರು ಮತ್ತು ಯುನೈಟೆಡ್ ಉತ್ತರ ಮತ್ತು ದಕ್ಷಿಣವು ಅವರ ಕನಸನ್ನು ವಾಸ್ತವಕ್ಕೆ ಭಾಷಾಂತರಿಸಲು ಜೀವನವನ್ನು ಕಳೆದುಕೊಂಡರು. ರೈಟ್ ಸಹೋದರರು ಗಾಳಿಯಲ್ಲಿ ಹಾರುವ ಯಂತ್ರದ ಕನಸು ಕಂಡರು. ಈಗ ಒಬ್ಬರು ಪ್ರಪಂಚದಾದ್ಯಂತ ಪುರಾವೆಗಳನ್ನು ನೋಡಬಹುದು, ಅವರು ಚೆನ್ನಾಗಿ ಕನಸು ಕಂಡರು. ಮಾರ್ಕೋನಿ ಈಥರ್ನ ಅಮೂರ್ತ ಶಕ್ತಿಗಳನ್ನು ಬಳಸಿಕೊಳ್ಳುವ ವ್ಯವಸ್ಥೆಯ ಬಗ್ಗೆ ಕನಸು ಕಂಡರು. ಅವರು ವ್ಯರ್ಥವಾಗಿ ಕನಸು ಕಾಣಲಿಲ್ಲ ಎಂಬುದಕ್ಕೆ ಪುರಾವೆಗಳು ಪ್ರಪಂಚದ ಪ್ರತಿಯೊಂದು ವೈರ್ಲೆಸ್ ಮತ್ತು ರೇಡಿಯೋದಲ್ಲಿ ಕಂಡುಬರಬಹುದು. ಇದಲ್ಲದೆ, ಮಾರ್ಕೋನಿಯ ಕನಸು ಅತ್ಯಂತ ವಿನಮ್ರ ಕ್ಯಾಬಿನ್ ಮತ್ತು ಅತ್ಯಂತ ಭವ್ಯವಾದ ಮೇನರ್ ಮನೆಯನ್ನು ಅಕ್ಕಪಕ್ಕದಲ್ಲಿ ತಂದಿತು. ಇದು ಭೂಮಿಯ ಮೇಲಿನ ಪ್ರತಿಯೊಂದು ರಾಷ್ಟ್ರದ ಜನರನ್ನು ಹಿಂಬಾಗಿಲ ನೆರೆಹೊರೆಯವರನ್ನಾಗಿ ಮಾಡಿತು. ಇದು ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರಿಗೆ ಒಂದು ಮಾಧ್ಯಮವನ್ನು ನೀಡಿತು, ಅದರ ಮೂಲಕ ಅವರು ಅಮೆರಿಕದ ಎಲ್ಲಾ ಜನರೊಂದಿಗೆ ಒಂದೇ ಸಮಯದಲ್ಲಿ ಮಾತನಾಡಬಹುದು ಮತ್ತು ಕಡಿಮೆ ಸೂಚನೆಯಲ್ಲಿ. ಮಾರ್ಕೋನಿಯ ಸ್ನೇಹಿತರು ಅವರನ್ನು ವಶಕ್ಕೆ ತೆಗೆದುಕೊಂಡರು ಮತ್ತು ಮನೋರೋಗ ಆಸ್ಪತ್ರೆಯಲ್ಲಿ ಪರೀಕ್ಷಿಸಿದರು. ಅವರು ತಂತಿಗಳು ಅಥವಾ ಇತರ ಸಹಾಯವಿಲ್ಲದೆ ಗಾಳಿಯ ಮೂಲಕ ಸಂದೇಶಗಳನ್ನು ಕಳುಹಿಸುವ ತತ್ವವನ್ನು ಕಂಡುಹಿಡಿದಿದ್ದಾರೆ ಎಂದು ಅವರು ಘೋಷಿಸಿದಾಗ ನಿಮಗೆ ಆಸಕ್ತಿಯಿರಬಹುದು. ಸಂವಹನದ ನೇರ ಭೌತಿಕ ವಿಧಾನಗಳು. ಇಂದಿನ ಕನಸುಗಾರರು ಉತ್ತಮವಾಗಿದ್ದಾರೆ. ಜಗತ್ತು ಹೊಸ ಆವಿಷ್ಕಾರಗಳಿಗೆ ಒಗ್ಗಿಕೊಂಡಿದೆ. ಇಲ್ಲ, ಜಗತ್ತಿಗೆ ಹೊಸ ಕಲ್ಪನೆಯನ್ನು ನೀಡುವ ಕನಸುಗಾರನಿಗೆ ಪ್ರತಿಫಲ ನೀಡುವ ಇಚ್ಛೆಯನ್ನು ಅದು ತೋರಿಸಿದೆ. ಅತ್ಯುತ್ತಮ ಸಾಧನೆಯು ಮೊದಲಿಗೆ, ಮತ್ತು ಸ್ವಲ್ಪ ಸಮಯದವರೆಗೆ, ಆದರೆ ಒಂದು ಕನಸು. ಓಕ್ ಆಕ್ರಾನ್ನಲ್ಲಿ ನಿದ್ರಿಸುತ್ತದೆ, ಹಕ್ಕಿ ಮೊಟ್ಟೆಯಲ್ಲಿ ಕಾಯುತ್ತದೆ, ಮತ್ತು ಆತ್ಮದ ಅತ್ಯುನ್ನತ ದೃಷ್ಟಿಯಲ್ಲಿ, ಎಚ್ಚರಗೊಳ್ಳುವ ದೇವತೆ ಮೂಡುತ್ತದೆ. ಡ್ರೀಮ್ಸ್ ರಿಯಾಲಿಟಿ ಮೊಳಕೆ. ಪ್ರಪಂಚದ ಕನಸುಗಾರರೇ, ಎಚ್ಚರಗೊಳ್ಳಿ, ಎದ್ದೇಳಿ ಮತ್ತು ನಿಮ್ಮನ್ನು ಪ್ರತಿಪಾದಿಸಿ. ನಿಮ್ಮ ನಕ್ಷತ್ರವು ಈಗ ಉತ್ತುಂಗದಲ್ಲಿದೆ. ಪ್ರಪಂಚದ ಖಿನ್ನತೆಯು ನೀವು ಕಾಯುತ್ತಿರುವ ಅವಕಾಶವನ್ನು ತಂದಿತು. ಇದು ಜನರಿಗೆ ನಮ್ರತೆ, ಸಹಿಷ್ಣುತೆ ಮತ್ತು ಮುಕ್ತ ಮನಸ್ಸನ್ನು ಕಲಿಸಿತು. ಪ್ರಪಂಚವು ಹೇರಳವಾದ ಅವಕಾಶಗಳಿಂದ ತುಂಬಿದೆ. ಹಿಂದಿನ ಕನಸುಗಾರರಿಗೆ ತಿಳಿದಿರಲಿಲ್ಲ. ಒಂದು ಉರಿಯುವ ಬಯಕೆ, ಮತ್ತು ಮಾಡಬೇಕಾದುದು ಪ್ರಾರಂಭದ ಹಂತವಾಗಿದೆ. ಕನಸುಗಾರನು ತೆಗೆಯಬೇಕು. ಕನಸುಗಳು ಉದಾಸೀನತೆ, ಸೋಮಾರಿತನ ಅಥವಾ ಮಹತ್ವಾಕಾಂಕ್ಷೆಯ ಕೊರತೆಯಿಂದ ಹುಟ್ಟುವುದಿಲ್ಲ. ಜಗತ್ತು ಇನ್ನು ಮುಂದೆ ಕನಸುಗಾರನನ್ನು ಅಪಹಾಸ್ಯ ಮಾಡುವುದಿಲ್ಲ, ಅಥವಾ ಅವನನ್ನು ಅಪ್ರಾಯೋಗಿಕ ಎಂದು ಕರೆಯುವುದಿಲ್ಲ. ನೀವು ಹಾಗೆ ಭಾವಿಸಿದರೆ, ಟೆನ್ನೆಸ್ಸೀಗೆ ಪ್ರವಾಸ ಕೈಗೊಳ್ಳಿ, ಮತ್ತು ಕನಸುಗಾರ ಅಧ್ಯಕ್ಷ.
ಅಮೆರಿಕದ ಮಹಾನ್ ಜಲಶಕ್ತಿಯನ್ನು ಬಳಸಿಕೊಳ್ಳುವ ರೀತಿಯಲ್ಲಿ ಏನು ಮಾಡಿದ್ದಾರೆ ಎಂಬುದನ್ನು ಸಾಕ್ಷಿಯಾಗಿ ನೋಡಿ. ವರ್ಷಗಳ ಹಿಂದೆ, ಅಂತಹ ಕನಸು ಹುಚ್ಚುತನದಂತೆ ತೋರುತ್ತಿತ್ತು. ನೀವು ನಿರಾಶೆಗೊಂಡಿದ್ದೀರಿ, ಖಿನ್ನತೆಯ ಸಮಯದಲ್ಲಿ ನೀವು ಸೋಲನ್ನು ಅನುಭವಿಸಿದ್ದೀರಿ, ನಿಮ್ಮೊಳಗಿನ ಮಹಾನ್ ಹೃದಯವು ರಕ್ತಸ್ರಾವವಾಗುವವರೆಗೆ ಪುಡಿಮಾಡಿದ ಅನುಭವವನ್ನು ನೀವು ಅನುಭವಿಸಿದ್ದೀರಿ. ಧೈರ್ಯವನ್ನು ತೆಗೆದುಕೊಳ್ಳಿ, ಏಕೆಂದರೆ ಈ ಅನುಭವಗಳು ನಿಮ್ಮನ್ನು ನಿರ್ಮಿಸಿದ ಆಧ್ಯಾತ್ಮಿಕ ಲೋಹವನ್ನು ಹದಗೊಳಿಸಿವೆ, ಅವು ಹೋಲಿಸಲಾಗದ ಮೌಲ್ಯದ ಆಸ್ತಿಗಳಾಗಿವೆ. ಜೀವನದಲ್ಲಿ ಯಶಸ್ವಿಯಾಗುವವರೆಲ್ಲರೂ ಕೆಟ್ಟ ಆರಂಭವನ್ನು ಪಡೆಯುತ್ತಾರೆ ಮತ್ತು ಅವರು ಬರುವ ಮೊದಲು ಅನೇಕ ಹೃದಯವಿದ್ರಾವಕ ಹೋರಾಟಗಳ ಮೂಲಕ ಹಾದುಹೋಗುತ್ತಾರೆ ಎಂಬುದನ್ನು ನೆನಪಿಡಿ. ಯಶಸ್ವಿಯಾಗುವವರ ಜೀವನದಲ್ಲಿ ಮಹತ್ವದ ತಿರುವು ಸಾಮಾನ್ಯವಾಗಿ ಕೆಲವು ಬಿಕ್ಕಟ್ಟಿನ ಕ್ಷಣದಲ್ಲಿ ಬರುತ್ತದೆ, ಅದರ ಮೂಲಕ ಅವರು ತಮ್ಮ ಇತರ ವ್ಯಕ್ತಿಗಳಿಗೆ ಪರಿಚಯಿಸಲ್ಪಡುತ್ತಾರೆ. ಜಾನ್ ಬನ್ಯನ್ ಅವರು ಪಿಲ್ಗ್ರಿಮ್ಸ್ ಪ್ರೋಗ್ರೆಸ್ ಅನ್ನು ಬರೆದರು, ಇದು ಎಲ್ಲಾ ಇಂಗ್ಲಿಷ್ ಸಾಹಿತ್ಯಗಳಲ್ಲಿ ಅತ್ಯುತ್ತಮವಾದದ್ದು. ಅವರು ಜೈಲಿನಲ್ಲಿ ಬಂದಿಯಾದ ನಂತರ ಮತ್ತು ಧರ್ಮದ ವಿಷಯದ ಬಗ್ಗೆ ಅವರ ಅಭಿಪ್ರಾಯಗಳಿಂದಾಗಿ ಕಠಿಣ ಶಿಕ್ಷೆಗೆ ಒಳಗಾದ ನಂತರ. ಓ. ಹೆನ್ರಿ ಅವರು ಮಹಾನ್ ದುರದೃಷ್ಟವನ್ನು ಎದುರಿಸಿದ ನಂತರ ಮತ್ತು ಓಹಿಯೋದ ಕೊಲಂಬಸ್ನಲ್ಲಿರುವ ಜೈಲು ಕೋಣೆಯಲ್ಲಿ ಬಂಧಿಸಲ್ಪಟ್ಟ ನಂತರ ಅವರ ಮೆದುಳಿನೊಳಗೆ ಮಲಗಿದ್ದ ಪ್ರತಿಭೆಯನ್ನು ಕಂಡುಹಿಡಿದರು. ದುರದೃಷ್ಟದ ಮೂಲಕ ಬಲವಂತವಾಗಿ ತನ್ನ ಇನ್ನೊಬ್ಬರು ಪರಿಚಯವಾಗಲು ಮತ್ತು ಅವರ ಕಲ್ಪನೆಯನ್ನು ಬಳಸಲು, ಅವರು ಶೋಚನೀಯ ಕ್ರಿಮಿನಲ್ ಮತ್ತು ಬಹಿಷ್ಕಾರದ ಬದಲಿಗೆ ಶ್ರೇಷ್ಠ ಲೇಖಕ ಎಂದು ಕಂಡುಹಿಡಿದರು. ಜೀವನದ ಮಾರ್ಗಗಳು ವಿಚಿತ್ರ ಮತ್ತು ವೈವಿಧ್ಯಮಯವಾಗಿವೆ, ಮತ್ತು ಇನ್ನೂ ಅಪರಿಚಿತರು ಅನಂತ ಬುದ್ಧಿವಂತಿಕೆಯ ಮಾರ್ಗಗಳಾಗಿವೆ, ಅದರ ಮೂಲಕ ಪುರುಷರು ಕೆಲವೊಮ್ಮೆ ತಮ್ಮ ಸ್ವಂತ ಮೆದುಳನ್ನು ಕಂಡುಕೊಳ್ಳುವ ಮೊದಲು ಎಲ್ಲಾ ರೀತಿಯ ಶಿಕ್ಷೆಗೆ ಒಳಗಾಗುವಂತೆ ಒತ್ತಾಯಿಸಲಾಗುತ್ತದೆ ಮತ್ತು ಕಲ್ಪನೆಯ ಮೂಲಕ ಉಪಯುಕ್ತ ವಿಚಾರಗಳನ್ನು ರಚಿಸುವ ಅವರ ಸ್ವಂತ ಸಾಮರ್ಥ್ಯ. ವಿಶ್ವದ ಶ್ರೇಷ್ಠ ಸಂಶೋಧಕ ಮತ್ತು ವಿಜ್ಞಾನಿ ಎಡಿಸನ್ ಅವರು ಅಲೆಮಾರಿ ಟೆಲಿಗ್ರಾಫ್ ಆಪರೇಟರ್ ಆಗಿದ್ದರು. ಅವರು ಓಡಿಸುವ ಮೊದಲು ಲೆಕ್ಕವಿಲ್ಲದಷ್ಟು ಬಾರಿ ವಿಫಲರಾದರು, ಅಂತಿಮವಾಗಿ ಅವರ ಮೆದುಳಿನೊಳಗೆ ಮಲಗಿದ್ದ ಪ್ರತಿಭೆಯ ಆವಿಷ್ಕಾರಕ್ಕೆ. ಚಾರ್ಲ್ಸ್ ಡಿಕನ್ಸ್ ಕಪ್ಪು ಕುಂಡಗಳ ಮೇಲೆ ಲೇಬಲ್ಗಳನ್ನು ಅಂಟಿಸುವ ಮೂಲಕ ಪ್ರಾರಂಭಿಸಿದರು. ಅವನ ಮೊದಲ ಪ್ರೀತಿಯ ದುರಂತವು ಅವನ ಆತ್ಮದ ಆಳವನ್ನು ತೂರಿಕೊಂಡಿತು ಮತ್ತು ಅವನನ್ನು ಪ್ರಪಂಚದ ನಿಜವಾದ ಶ್ರೇಷ್ಠ ಲೇಖಕರಲ್ಲಿ ಒಬ್ಬನಾಗಿ ಪರಿವರ್ತಿಸಿತು. ಆ ದುರಂತವು ಮೊದಲು ಡೇವಿಡ್ ಕಾಪರ್ಫೀಲ್ಡ್, ನಂತರ ಇತರ ಕೃತಿಗಳ ಅನುಕ್ರಮವನ್ನು ಉಂಟುಮಾಡಿತು, ಅದು ಅವರ ಪುಸ್ತಕಗಳನ್ನು ಓದುವ ಎಲ್ಲರಿಗೂ ಉತ್ಕೃಷ್ಟ ಮತ್ತು ಉತ್ತಮ ಪ್ರಪಂಚವನ್ನು ಮಾಡಿತು. ಪ್ರೇಮ ವ್ಯವಹಾರಗಳ ಮೇಲಿನ ನಿರಾಶೆಯು ಸಾಮಾನ್ಯವಾಗಿ ಪುರುಷರನ್ನು ಕುಡಿಯಲು ಮತ್ತು ಮಹಿಳೆಯರನ್ನು ಹಾಳುಮಾಡುವ ಪರಿಣಾಮವನ್ನು ಬೀರುತ್ತದೆ, ಮತ್ತು ಇದು ಏಕೆಂದರೆ ಹೆಚ್ಚಿನ ಜನರು ತಮ್ಮ ಬಲವಾದ ಭಾವನೆಗಳನ್ನು ರಚನಾತ್ಮಕ ಸ್ವಭಾವದ ಕನಸುಗಳಾಗಿ ಪರಿವರ್ತಿಸುವ ಕಲೆಯನ್ನು ಎಂದಿಗೂ ಕಲಿಯುವುದಿಲ್ಲ. ಹೆಲೆನ್ ಕೆಲ್ಲರ್ ಜನನದ ಸ್ವಲ್ಪ ಸಮಯದ ನಂತರ ಕಿವುಡ, ಮೂಕ ಮತ್ತು ಕುರುಡರಾದರು. ತನ್ನ ದೊಡ್ಡ ದುರ್ದೈವದ ನಡುವೆಯೂ, ಮಹಾನ್ ಇತಿಹಾಸದ ಪುಟಗಳಲ್ಲಿ ತನ್ನ ಹೆಸರನ್ನು ಅಳಿಸಲಾಗದಂತೆ ಬರೆದಿದ್ದಾಳೆ. ಆಕೆಯ ಸಂಪೂರ್ಣ ಜೀವನವು ಸೋಲನ್ನು ರಿಯಾಲಿಟಿ ಎಂದು ಒಪ್ಪಿಕೊಳ್ಳುವವರೆಗೂ ಯಾರೂ ಸೋಲುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ರಾಬರ್ಟ್ ಬರ್ನ್ಸ್ ಒಬ್ಬ ಅನಕ್ಷರಸ್ಥ ಹಳ್ಳಿಗಾಡಿನ ಹುಡುಗ, ಅವನು ಬಡತನದಿಂದ ಶಾಪಗ್ರಸ್ತನಾಗಿದ್ದನು ಮತ್ತು ಚೌಕಾಶಿಯಲ್ಲಿ ಕುಡುಕನಾಗಿ ಬೆಳೆದನು.
ಅವನು ಬದುಕಿದ್ದಕ್ಕಾಗಿ ಜಗತ್ತು ಉತ್ತಮವಾಯಿತು, ಏಕೆಂದರೆ ಅವನು ಕಾವ್ಯದಲ್ಲಿ ಸುಂದರವಾದ ಆಲೋಚನೆಗಳನ್ನು ಧರಿಸಿದನು ಮತ್ತು ಆ ಮೂಲಕ ಮುಳ್ಳನ್ನು ಕಿತ್ತು ಅದರ ಸ್ಥಳದಲ್ಲಿ ಗುಲಾಬಿಯನ್ನು ನೆಟ್ಟನು. ಬುಕರ್ ಟಿ. ವಾಷಿಂಗ್ಟನ್ ಗುಲಾಮಗಿರಿಯಲ್ಲಿ ಜನಿಸಿದರು, ಜನಾಂಗ ಮತ್ತು ಬಣ್ಣದಿಂದ ಅಂಗವಿಕಲರಾಗಿದ್ದರು. ಅವರು ಸಹಿಷ್ಣುತೆಯಿಂದಾಗಿ, ಎಲ್ಲಾ ಸಮಯದಲ್ಲೂ, ಎಲ್ಲಾ ವಿಷಯಗಳ ಬಗ್ಗೆ ಮುಕ್ತ ಮನಸ್ಸನ್ನು ಹೊಂದಿದ್ದರು ಮತ್ತು ಕನಸುಗಾರರಾಗಿದ್ದರು. ಅವರು ಇಡೀ ಜನಾಂಗದ ಮೇಲೆ ಉತ್ತಮ ಪ್ರಭಾವ ಬೀರಿದರು. ಬೀಥೋವನ್ ಕಿವುಡರಾಗಿದ್ದರು, ಮಿಲ್ಟನ್ ಕುರುಡರಾಗಿದ್ದರು, ಆದರೆ ಅವರ ಹೆಸರುಗಳು ಕಾಲ ಉಳಿಯುವವರೆಗೂ ಇರುತ್ತದೆ, ಏಕೆಂದರೆ ಅವರು ಕನಸು ಕಂಡರು ಮತ್ತು ತಮ್ಮ ಕನಸುಗಳನ್ನು ಸಂಘಟಿತ ಚಿಂತನೆಗೆ ಅನುವಾದಿಸಿದರು. ಮುಂದಿನ ಅಧ್ಯಾಯಕ್ಕೆ ಹೋಗುವ ಮೊದಲು, ನಿಮ್ಮ ಮನಸ್ಸಿನಲ್ಲಿ ಭರವಸೆ, ನಂಬಿಕೆ, ಧೈರ್ಯ ಮತ್ತು ಸಹಿಷ್ಣುತೆಯ ಬೆಂಕಿಯನ್ನು ಹೊಸದಾಗಿ ಉರಿಯಿರಿ. ನೀವು ಈ ಮನಸ್ಸಿನ ಸ್ಥಿತಿಗಳನ್ನು ಹೊಂದಿದ್ದರೆ ಮತ್ತು ವಿವರಿಸಿದ ತತ್ವಗಳ ಕೆಲಸದ ಜ್ಞಾನವನ್ನು ಹೊಂದಿದ್ದರೆ, ನೀವು ಸಿದ್ಧರಾಗಿರುವಾಗ ನಿಮಗೆ ಅಗತ್ಯವಿರುವ ಎಲ್ಲಾ ನಿಮ್ಮ ಬಳಿಗೆ ಬರುತ್ತದೆ. ಎಮರ್ಸನ್ ಈ ಮಾತುಗಳಲ್ಲಿ ಆಲೋಚನೆಯನ್ನು ಹೇಳಲಿ, ಪ್ರತಿ ಗಾದೆ, ಪ್ರತಿ ಪುಸ್ತಕ, ಸಹಾಯ ಮತ್ತು ಸೌಕರ್ಯಕ್ಕಾಗಿ ನಿನಗೆ ಸೇರಿದ ಪ್ರತಿಯೊಂದು ಬೈವರ್ಡ್ ಖಂಡಿತವಾಗಿಯೂ ತೆರೆದ ಅಥವಾ ಅಂಕುಡೊಂಕಾದ ಹಾದಿಗಳ ಮೂಲಕ ಮನೆಗೆ ಬರುತ್ತವೆ. ನಿಮ್ಮ ಅದ್ಭುತ ಇಚ್ಛೆಯಲ್ಲದ ಪ್ರತಿ ಸ್ನೇಹಿತ, ಆದರೆ ಮಹಾನ್ ಮತ್ತು ಕೋಮಲ ಆತ್ಮ ನಿನ್ನಲ್ಲಿ ಹಂಬಲಿಸುತ್ತದೆ, ಅವನ ಅಪ್ಪುಗೆಯಲ್ಲಿ ನಿನ್ನನ್ನು ಲಾಕ್ ಮಾಡುತ್ತಾನೆ. ಒಂದು ವಿಷಯವನ್ನು ಬಯಸುವುದು ಮತ್ತು ಅದನ್ನು ಸ್ವೀಕರಿಸಲು ಸಿದ್ಧವಾಗಿರುವುದರ ನಡುವೆ ವ್ಯತ್ಯಾಸವಿದೆ. ಯಾವುದೇ ಒಂದು ವಿಷಯಕ್ಕೆ ಸಿದ್ಧರಿರುವುದಿಲ್ಲ, ಅವನು ಅದನ್ನು ಸ್ವಾಧೀನಪಡಿಸಿಕೊಳ್ಳಬಹುದೆಂದು ಅವನು ನಂಬುವವರೆಗೆ. ಮನಸ್ಸಿನ ಸ್ಥಿತಿಯು ನಂಬಿಕೆಯಾಗಿರಬೇಕು. ನೆನಪಿಡಿ, ಜೀವನದಲ್ಲಿ ಉನ್ನತ ಗುರಿಯನ್ನು ಸಾಧಿಸಲು, ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಬೇಡಲು, ದುಃಖ ಮತ್ತು ಬಡತನವನ್ನು ಸ್ವೀಕರಿಸಲು ಹೆಚ್ಚು ಶ್ರಮ ಅಗತ್ಯವಿಲ್ಲ. ಒಬ್ಬ ಮಹಾನ್ ಕವಿ ಈ ಸಾರ್ವತ್ರಿಕ ಸತ್ಯವನ್ನು ಈ ಸಾಲುಗಳ ಮೂಲಕ ಸರಿಯಾಗಿ ಹೇಳಿದ್ದಾರೆ. ನಾನು ಜೀವನದೊಂದಿಗೆ ಒಂದು ಪೈಸೆಗೆ ಚೌಕಾಶಿ ಮಾಡಿದೆ, ಮತ್ತು ಜೀವನವು ಇನ್ನು ಮುಂದೆ ಪಾವತಿಸುವುದಿಲ್ಲ, ಆದರೆ ನಾನು ಸಂಜೆ ನನ್ನ ಸಣ್ಣ ಅಂಗಡಿಯನ್ನು ಎಣಿಸಿದಾಗ ಬೇಡಿಕೊಂಡೆ. ಜೀವನವು ಕೇವಲ ಉದ್ಯೋಗದಾತ, ನೀವು ಕೇಳುವುದನ್ನು ಅವನು ನಿಮಗೆ ಕೊಡುತ್ತಾನೆ, ಆದರೆ ಒಮ್ಮೆ ನೀವು ವೇತನವನ್ನು ನಿಗದಿಪಡಿಸಿದ ನಂತರ, ಏಕೆ, ನೀವು ಕೆಲಸವನ್ನು ನಿಭಾಯಿಸಬೇಕು. ಕೆ ನಾಲ್ಕು ಮುಂದುವರಿಯುತ್ತದೆ.